ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಮುತ್ತಿನ ಕಟ್ಟೆ ಮೇಲೆ ಸೃಷ್ಟೀಶ ನಿನಗೊಂಡು ಲೆತ್ತವನು ಆಡಲಿ ಕಾಂತೇರು ನೋಡಲಿ. ಆಗ ಮೊದಲು ಹೇಳಿದಾಳೆ ಸತ್ಯಭಾಮೆ, ಆ ಪಾರಿಜಾತ ಗಿಡವನ್ನು ನನಗೆ ಕೊಟ್ಟು ಎಲ್ಲ ಸವತಿಯರಿಗಿಂತ ನಾನು ಶ್ರೇಷ್ಠ ಅಂತ ತೋರಿಸಿಕೊಡು ಅಂತಾಳೆ. ಆಮೇಲೆ ಹೇಳ್ತಾಳೆ, ಏ ಜಗತ್ಸ್ವಾಮಿಯಾಗಿರುವಂತಹ ಶ್ರೀಕೃಷ್ಣ, ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಶ್ರೀಹರಿಯೇ, ಈ ಪಾರಿಜಾತ ಗಿಡವನ್ನು ನನ್ನ ಮನೆಯ ಅಂಗಳದಲ್ಲಿ ನೆಟ್ಟು ಅದಕ್ಕೆ ಮುತ್ತಿನ ಕಟ್ಟೆಯನ್ನು ಕಟ್ಟಿ ನಿನ್ನ ಜೊತೆ ನಾನು ಪಗಡೆ ಆಡುವುದನ್ನು ನನ್ನ ಸವತಿಯರು ನೋಡಿ ಅಂತಾಳಂತೆ. ಬೇಡವೇ ಭಾಮಕೆ ಪೌಲೋಮಿ ತರವಿದು ಸಮರೋಷದಿಂದ ಮರರು ಜಗಳಕ್ಕೆ ಬಾಹುರು. ಆಗ ಶ್ರೀಕೃಷ್ಣ ಹೇಳ್ತಾನಂತೆ, ಸತ್ಯಭಾಮ, ಹೀಗೆ ಮಾಡುವುದು ಬೇಡ. ಯಾಕೆ ಅಂದರೆ ಇದು ಶಚಿದೇವಿಯ ಮರವಾಗಿದೆ. ಇದನ್ನು ತೆಗೆದುಕೊಂಡರೆ ದೇವತೆಗಳು ಜಗಳಕ್ಕೆ ಬರ್ತಾರೆ. ಅವರ ಮರವು ಇಳಿಯಬೇಕು, ಗರ್ವದಿಂದ ಬಗೆಯಲಿಲ್ಲ, ಮದನ ಮೂರ್ತಿಯನ್ನ ಬಿರುದು ನಡೆಸು ಎಂದಳು. ಆಗ ಸತ್ಯಭಾಮೆ ಹೇಳ್ತಾಳೆ, ಶ್ರೀಕೃಷ್ಣ, ಅವರು ಜಗಳಕ್ಕೆ ಬಂದರೆ ಬರಲಿ, ನೀನು ನನಗೆ ಈ ಪಾರಿಜಾತ ಗಿಡವನ್ನೇ ತಂದು ಕೊಡುತ್ತೇನೆ ಎಂದು ಮಾತು ಕೊಟ್ಟಿದ್ದಿ, ನಿನ್ನ ಮಾತನ್ನು ನಡೆಸು ಹೇಳ್ತಾಳೆ. ಅವರು ಸೆಟ್ಟಿಗೆ ಬಂದು ಯುದ್ಧಕ್ಕೆ ಬಂದರೆ ಬರಲಿ, ಏನೇ ಆಗಲಿ ಈ ಸ್ವರ್ಗದ ಪಾರಿಜಾತದ ಗಿಡ ಭೂಮಿಗೆ ಬರಲೇಬೇಕು. ಅತ್ಯಂತ ಪ್ರೇಯಳು ಎಂದು ಸಕಲ ಲೋಕದಲ್ಲಿ ಮೆರೆದೆ ಚಿಕ್ಕಂದಿನಿಂದ ಬಲ್ಲೆ ನಿನ್ನ ಬಾಯ ಮಾತನು. ನೀನು ಬಾಯಿಂದ ಹೇಳಿದ್ದೆ ನನಗೆ ಅತ್ಯಂತ ಪ್ರಿಯಳು ಇವಳು ಅಂತ ಹೇಳಿ, ಅದನ್ನು ಸತ್ಯ ಮಾಡು. ನಿನ್ನ ಮನೆಯ ಮಾನಭಂಗದಲ್ಲಿ ಹೋದಕ್ಕಿಂತ ಅರಣ್ಯವಾಸು ಲೇಸು ಎಂದಳು.
ಆಗ ಹೇ ಯುದ್ಧಕ್ಕೆ ಬಂದರೆ ಅವ್ರು ಬರಲಿ. ಸತ್ಯಭಾಮ ಹೇಳ್ತಾಳೆ, ನನಗೆ ಕೊಟ್ಟ ಮಾತನ್ನು ನೀ ಬರೀ ಸತ್ಯಭಾಮ ನನಗೆ ಅತ್ಯಂತ ಪ್ರಿಯಳು ಅತ್ಯಂತ ಪ್ರಿಯಳು ಹೇಳ್ತಿದ್ದಿ, ಬಾಯಿ ಮಾತನ್ನು ಅದನ್ನು ಜಗತ್ತಿಗೆ ತೋರಿಸ್ಕೊಡು. ನಾನು ಬಾಲ್ಯದಿಂದ ನೋಡ್ತಾ ಇದ್ದೇನೆ ಶ್ರೀಕೃಷ್ಣ, ಕೇವಲ ನೀ ಬಾಯಿ ಮಾತಾಡ್ತಿ, ಹೇಳಿದಂತೆ ಮಾಡೋದೇ ಇಲ್ಲ. ನಿನ್ನ ಹೆಂಡತಿಯಾಗಿ ನಿನ್ನ ಮನೆಯಲ್ಲಿ ಆಗುವ ಈ ಅಪಮಾನಕ್ಕಿಂತ ಕಾಡಿನಲ್ಲಿ ಹೋಗೋದೇ ಒಳ್ಳೆಯದು. ನಾನು ಈ ಪಾರಿಜಾತ ಗಿಡವನ್ನು ತೆಗೆದುಕೊಳ್ಳದೆ ದ್ವಾರಕೆಗೆ ಹೋದರೆ ಯಾವ ಸವತಿಯರು ನನಗೆ ಮರ್ಯಾದೆ ಕೊಡೋದಿಲ್ಲ. ಆ ಅಪಮಾನಕ್ಕಿಂತ ಈಗ ಸದ್ಯಕ್ಕೆ ನಿನ್ನ ಪಾದಗಳಲ್ಲಿ ಪ್ರಾಣ ಬಿಡುವುದೇ ಲೇಸು ಅಂತಾಳೆ. ನಿನ್ನ ಪಾದದಲ್ಲೇ ಬಿದ್ದು ನಾನು ಸಾಯ್ತೇನೆ, ನಿನ್ನ ಪಾದದಡಿಯಲ್ಲಿ ಬಿಟ್ಟೆನೋ ಪ್ರಾಣವ ಅಂತ ಇದ್ದ. ಡೊಂಕು ಮಾತುಗಳ ಕೇಳಿ ಕಂತು ಕಂತು ಪಿತನಪ್ಪಿದ ಪಿಂಕದ ಭಾಮೆ ನಿನಗೆ ಮುಸುಕು ಮುನಿಸು ಯಾತಕೆ. ಆಗ ಆಕೆಯ ಸಿಟ್ಟಿನ ಮಾತುಗಳನ್ನು ಕೇಳಿ ಶ್ರೀಕೃಷ್ಣ, ಮನ್ಮಥನ ತಂದೆಯಾಗಿರುವಂತಹ ಶ್ರೀಕೃಷ್ಣ ಸುಂದರಿಯಾಗಿರುವಂತಹ ಹೆಂಡತಿಗೆ ಹೇಳ್ತಾನಂತೆ, ಸಿಟ್ಟು ಯಾಕಮ್ಮ, ಸಿಟ್ಟು ಮಾಡಬೇಡ ಸತ್ಯಭಾಮ ಅಂತ ಹೇಳ್ತಾನೆ. ಚುಂಬನವನೆ ಕೊಟ್ಟನು ಬಿಂಬಾಧರನು ಮಡದಿಗೆ ನಂದನವನದ ತರುವ ತೆಗೆದುಕೊಂಡರು. ಅವಳಿಗೆ ಮುತ್ತನ್ನು ಕೊಟ್ಟು ಶ್ರೀಕೃಷ್ಣನು ನಂದನವನದಲ್ಲಿದ್ದಂತಹ ಆ ಪಾರಿಜಾತ ವೃಕ್ಷವನ್ನು ಕಿತ್ತಿ ಗರುಡನ ಮೇಲಿಡ್ತಾನಂತೆ. ಬೇಡ ಬೇಡೆಂದು ವನಪಾಲಕರು ತರುವನು ಮಾನವರು ವೈದರೆಂದು ಪೌಲೋಮಿಗೆ ಹೇಳೋರು. ಆಗ ಪಾರಿಜಾತ ವೃಕ್ಷವನ್ನು ಕಾಯ್ತಾ ಇರುವಂತಹ ವನಪಾಲಕರು ಹೇಳ್ತಾರಂತೆ ಪೌಲೋಮಿಗೆ, ಅಂದರೆ ಶಚೀದೇವಿಗೆ ಹೇಳ್ತಾರಂತೆ, ಯಾರೋ ಮನುಷ್ಯರು ಬಂದು ಆ ಪಾರಿಜಾತ ಗಿಡವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ರೋಷದಿಂದ ಕೇಶ ಕೆದರಿ ಪಾಕಶಾಸನ ಮಡದಿ ವಸುಧೆ ಮೇಲೆ ಸುರತರು ಉಂಟೆ ಎಂದಳು. ಆಗ ಸಿಟ್ಟಿನಿಂದ ಶಚೀದೇವಿ, ಅವಳಿಗೆ ಎಷ್ಟು ಸಿಟ್ಟು ಬಂದಿತ್ತು ಅಂದರೆ ಕೂದಲೆಲ್ಲ ಕೆದರ್ಕೊಂಡು ಸಿಟ್ಟಿನಿಂದ ಮುಖ ಮಾಡಿಕೊಂಡು ಶಚಿದೇವಿ ಏನು ಮಾಡ್ತಾಳಂತೆ, ದೇವಲೋಕದಲ್ಲಿರುವಂತಹ ಈ ಪಾರಿಜಾತ ವೃಕ್ಷವನ್ನು ಭೂಮಿ ಮೇಲೆ ತೊಗೊಂಡು ಹೋಗ್ತಾರೇನೋ, ಭೂಮಿ ಮೇಲೆ ಇಡ್ತಾರೇನೋ, ಸರಿಯಲ್ಲ ಅಂತಾಳೆ. ವಂದಿಸೇ ಕರೆದು ಚಂದ ತಂದು ಚಂದದಿಂದ ಪೂಜೆಗೊಂಡು ಉಂಡ ನಿನ್ನ ಮನೆಯ ಕೊಂಡ ಗಂಡಸುತನವೆಲ್ಲೇ. ಆಗ ಇಂದ್ರನಿಗೆ ಹೇಳ್ತಾಳಂತೆ, ಕೃಷ್ಣನನ್ನ ಮನೆಗೆ ಕರ್ಕೊಂಬಂದು ಅವನ ಪೂಜೆಯನ್ನು ಮಾಡಿದಾಗ ಮಾಡಿದ್ಯಾ ಕೃಷ್ಣಗೆ, ಅವನು ನಿನ್ನ ಮನೆಯ ಅನ್ನವನ್ನೇ ಉಂಡು ಆ ಕೃಷ್ಣ ಕಳ್ಳತನ ಮಾಡೋದು ಸರಿಯೇನು ಅಂತ ಹೇಳಿ ಇಂದ್ರನಿಗೆ ಶಚಿದೇವಿ ಕೇಳ್ತಾಳೆ. ಹೆಂಡತಿಯ ನುಡಿ ಕೇಳಿ ಕಂಗೆಡುತ್ತ ಎದ್ದನು, ಕಂಗಳಲ್ಲಿ ಕೆಂಡ ಉದುರುವಂತೆ ತೋರಿದ. ಶಚಿಯ ಮಾತನ್ನೇ ಕೇಳಿ ಇಂದ್ರ ಏನು ತಿಳಿಯುವುದು ಹೇಳ್ತಾನಂತೆ ಕಂಗೆಡ್ಕೊಂಡು, ಏನು ಮಾಡಬೇಕು ಅಂತ ಗೊತ್ತ. ನೋಡುವವರಿಗೆ ಕಣ್ಣಿನಲ್ಲಿ ಕೆಂಡ ಉದುರುವಂತೆ ಸಿಟ್ಟು ಮಾಡಿದ್ದಾನೆ. ಗಗನದ ಭೇರಿ ಬಡಿಯ ಒದಗಿ ದಿಕ್ಕು ಪಾಲಕರು ಗಗನದ ಗಲಭೆ ತೋರಿದನು ಮಡದಿಗೆ. ಆಗ ಆಕಾಶದ ದುಂಬೆ ದುಂದುಬೆ ಶಬ್ದ ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಅದನ್ನು ಕೇಳಿ ಎಲ್ಲ ದಿಕ್ಪಾಲಕರು ಓಡಿ ಬಂದು ಶ್ರೀಕೃಷ್ಣನಿಗೆ ಮುತ್ತಿಗೆ ಹಾಕಿದ್ದನ್ನು ಶ್ರೀಕೃಷ್ಣ ಹೆಂಡತಿಯಾದ ಸತ್ಯಭಾಮೆಗೆ ತೋರಿಸ್ತಾನೆ. ಹೆದೆಯ ಹಿಡಿಯಲಾರನೆ ಒದಗವು ಬಾಣಗಳು, ಮಡದಿ ಹಾಗೆ ಮಾಡಲೇ ಧೈರ್ಯ ಸಾಲದು. ಆಗ ಶ್ರೀಕೃಷ್ಣ ಹೇಳ್ತಾನಂತೆ, ಸತ್ಯಭಾಮ, ನಾ ಈ ಗಿಡವನ್ನು ಹಿಡ್ಕೊಂಡಿದ್ದೇನೆ, ಈಗ ಬಾಣವನ್ನು ಹಿಡ್ಕೊಂಡು ಯುದ್ಧ ಮಾಡಲಿಕ್ಕಾಗೋದಿಲ್ಲ, ನನಗೆ ಯಾಕೋ ಭಯ ಬರ್ತಾ ಇದೆ ಎಂದು ನಾಟಕೀಯವಾಗಿ ಕೃಷ್ಣ ಹೇಳ್ತಾನಂತೆ. ಮುಗುಳು ನಗೆ ನಗುತ್ತಲೇ ತೆಗೆದಳೆ ಬಾಣವನ್ನು ಧನಾಪತಿ ಧನಾಧಿಪತಿಯ ಒಡೆ ಹೊಡೆದು ಓಡಿಸಿದಳು. ಆಗ ಸತ್ಯಭಾಮೆ ತಾನೇ ಬಾಣವನ್ನು ತೆಗೆದುಕೊಂಡು ಕೃಷ್ಣ ಆಡಿದ ಮಾತನ್ನು ಕೇಳಿ ನಗುತ್ತಾ, ಮುಗುಳು ನಗೆ ನಗುತ್ತಾ ಬಾಣವನ್ನು ತೆಗೆದುಕೊಂಡು ಧನಾಧಿಪತಿ ಅಂದರೆ ಕುಬೇರನಿಗೆ ಹೊಡೆದು ಓಡಿಸ್ತಾಳಂತೆ. ಉತ್ತರ ದಿಕ್ಕಿಗೆ ಅಧಿಪತಿಯಾಗಿರುವಂತಹ ಕುಬೇರನು ಹೊಡೆದು ಓಡಿಸ್ತಾಳೆ. ಶೂಲಪಾಣಿ ರುದ್ರನು ಯುದ್ಧಕ್ಕೆ ಬಂದನು, ಚಕ್ರಪಾಣಿ ಅವನ ಕೈಯ ಸ್ತೋತ್ರಗೊಂಡನು. ಈಶಾನ್ಯ ದಿಕ್ಕಿಗೆ
ಏನಪ್ಪ
ಈಶಾಣಿ ರುದ್ರನು ಯುದ್ಧಕ್ಕೆ ಬಂದನು, ಚಕ್ರಪಾಣಿ ಅವನ ಕೈಯ ಸ್ತೋತ್ರಗೊಂಡನು. ಯಾವಾಗ ಉತ್ತರ ದಿಕ್ಕಿಗೆ ಅಧಿಪತಿಯಾಗಿರುವಂತಹ ಕುಬೇರ ಕುಬೇರನನ್ನು ಸತ್ಯಭಾಮೆ ಮುಗುಳು ನಗೆಯಿಂದ ನಗುತ್ತಾ ಬಾಣದಿಂದ ಹೊಡೆದು ಅವನ್ನ ಓಡಿಸಿಬಿಡ್ತಾಳೆ. ಆಗ ಈಶಾನ್ಯ ದಿಕ್ಕಿಗೆ ಪಾಲಕನಾಗಿರುವಂತಹ ರುದ್ರದೇವರು ಬಂದು ಶೂಲವನ್ನು ಹಿಡಿದುಕೊಂಡು ಯುದ್ಧಕ್ಕೆ ಬರ್ತಾರೆ. ಚಕ್ರಧಾರಿಯಾಗಿರುವಂತಹ ಚಕ್ರಪಾಣಿಯಿಂದ ಚಕ್ರಧಾರಿಯಾಗಿರುವಂತಹ ಶ್ರೀಕೃಷ್ಣನನ್ನು ನೋಡಿ ಯುದ್ಧ ಮಾಡದೆ ಸ್ತೋತ್ರ ಮಾಡಿ ಹೊಟ್ಟೋಗ್ತಾರಂತೆ. ವಾಹನಕ್ಕೆ ಬಾಣ ಹಾಕಿ ಆಯುಧವು ಕೆಳಗೆ ಬೀಳೆ, ಪಾದಚಾರಿಯಾಗಿ ಇಂದ್ರ ಕಡೆಗೆ ನಿಂತನು. ಆಗ ಪೂರ್ವ ದಿಕ್ಕಿನ ಅಧಿಪತಿಯಾಗಿರುವಂತಹ ಇಂದ್ರ ಯುದ್ಧಕ್ಕೆ ಬರ್ತಾನೆ. ಆಗ ಸತ್ಯಭಾಮಾದೇವಿ ಅವನ ರಥಕ್ಕೆ ಬಾಣವನ್ನು ಹೊಡಿತಾಳೆ. ಆಗ ಇಂದ್ರನ ಧನುಷು ಕೆಳಗೆ ಬಿದ್ದು ಬಿದ್ದೋಗುತ್ತೆ. ಆಗ ಇಂದ್ರ ನಿಸ್ಸಹಾಯಕನಾಗಿ ನೆಲದ ಮೇಲೆ ನಿಂತ್ಕೋತಾನೆ. ಗರ್ವದಿಂದ ಮಾತನಾಡಿ ಭಾವನವರೇ ಬಂದಿರಿ, ವನದ ವದನ ಕೆಳಗೆ ಮಾಡಿದರೆ ಮಡದಿ ನಗುವಳು. ಆಗ ಸತ್ಯಭಾಮೆ ಸಿಟ್ಟಿನಿಂದ ಹೇಳ್ತಾಳಂತೆ, ನಮ್ಮನ್ನು ಬೈದು ಬೈದ ಎಲೆ ಭಾವನವರೇ, ಈಗ ಕೆಳಮುಖ ಮಾಡ್ಕೊಂಡು ನಿಂತ್ಕೊಂಡ್ರಲ್ಲ, ನಿಮ್ಮ ಹೆಂಡತಿ ನೋಡಿ ನಗ್ತಾಳೆ. ತರುವ ತೆಗೆದುಕೊಳ್ಳದೆ ತಿರುಗಿ ಊರಿಗೆ ಹೋದರೆ ನಿಮ್ಮ ಮಡದಿ ನಿಮ್ಮ ಕೈಲಿ ಮಾತನಾಡಳು. ಈ ಪಾರಿಜಾತ ವೃಕ್ಷವನ್ನು ತಿರುಗಿ ತೆಗೆದುಕೊಂಡು ಹೋಗದೇ ಇದ್ದರೆ ನಿಮ್ಮ ಹೆಂಡತಿ ಶಚಿದೇವಿ ನಿಮ್ಮ ಜೊತೆಗೆ ಮಾತನ್ನೇ ಬಿಟ್ಬಿಡ್ತಾಳೆ. ಬಾಲಕರ ಮಾತುಗಳ ಕೇಳಿ ಪಾಟಿ ಮಾಡುವೋಳೆ, ಕರುವು ಗುಮ್ಮೆ ಮೊಲೆಯ ಉಂಡು ನಗುತ್ತಲೇ ಹೋದುದು. ಆಗ ತನ್ನ ಸೊಸೆ ಮಗ, ಇನ್ನೊಬ್ಬ ಮಗ ಇವರ ತಮಾಷೆ ಮಾತುಗಳನ್ನು ಕೇಳಿ ತಮಾಷೆ ಮಾಡುತ್ತಾ ಎಲೆ ಇಂದ್ರ, ಗುಮ್ಮ ಬಂದು ನನ್ನ ಹಾಲನ್ನು ಕುಡಿದು ಹೋಯಿತು ಅಂತಾಳೆ. ಸ್ತ್ರೀ ಪುರುಷರಿಬ್ಬರ ಪ್ರೀತಿಯಿಂದ ಸ್ತೋತ್ರಗೊಂಡು ಮಾತೆ ಚರಣ ಕೆರಳಿಗೆ ತೆರಳಿ ಹೋದನು. ಆಗ ಶ್ರೀಕೃಷ್ಣ ಸತ್ಯಭಾಮೆ ಇಬ್ಬರು ದೇವತೆಗಳಿಂದ ಹೊಗಳಿಸಿಕೊಂಡು ಅದಿತಿಗೆ ನಮಸ್ಕಾರ ಮಾಡಿ ದ್ವಾರಕೆಗೆ ಹೊರಟು ಹೋಗ್ತಾರೆ. ಪಂಚವರ್ಣದ ಹಕ್ಕಿ ಮೇಲೆ ಮಿಂಚು ಮೇಘ ಹೊಳೆದಂತೆ ಸಂಪನ್ನೆ ಕೂಡಿಕೊಂಡು ದ್ವಾರವತಿಗೆ ಬಂದನು. ಪಂಚವರ್ಣದ ಹಕ್ಕಿಯ ಮೇಲೆ ಅಂದರೆ ಗರುಡನ ಮೇಲೆ ಹೇಗೆ ಕೂತ್ಕೊಂಡಿದ್ದಾನೆ ಅಂತಂದರೆ ಮೋಡದ ಮಧ್ಯದಲ್ಲಿ ಮಿಂಚು ಬಂದಂತೆ, ಮಿಂಚು ಹೊಳೆಯುವಂತೆ ಶ್ರೀಕೃಷ್ಣ ಸತ್ಯಭಾಮೆಯನ್ನು ಕೂಡಿಕೊಂಡು ಆ ಗರುಡ ಮೇಲೆ ಕುಳಿತುಕೊಂಡು ದ್ವಾರಕೆಗೆ ಬರ್ತಾನೆ. ಕೆಂಚಕ್ಕಿ ಕಳಶವು ಸಂಪಿಗೆ ಮಾಲಿಕಿಂದ ಚಂಚಲಾಕ್ಷಿ ವೈಕುಂಠಪತಿಯೆದುರುಗೊಂಡರು. ದ್ವಾರಕೆಗೆ ಬಂದಂತಹ ಊರಿಗೆ ಬಂದ ಮೇಲೆ ಶ್ರೀಕೃಷ್ಣ ಸತ್ಯಭಾಮೆ ಜೊತೆಗೆ ಬಂದ ಮೇಲೆ ದ್ವಾರಾವತಿಯಲ್ಲಿರುವ ಹೆಣ್ಣು ಮಕ್ಕಳೆಲ್ಲ ಕಲಶವನ್ನು ಹಿಡಿದುಕೊಂಡು ಸಂಪಿಗೆಯ ಮಾಲಿಗೆಯನ್ನು ಮಾಲಿಕೆಯನ್ನು ಸಂಪಿಗೆಯ ಮಾಲೆಯನ್ನು ಹಿಡಿದುಕೊಂಡು ಆ ಶ್ರೀಕೃಷ್ಣನನ್ನು ಎದುರುಗೊಳ್ತಾರೆ. ಕನಕ ಭಂಡಾರದರಸು ಪೊಕ್ಕನೆ ಪಟ್ಟಣವನ್ನು ಅನುಕೂಲವನಿತೆಯರ ಮನೆ ಮನೆಗೆ ಬಂದನು. ಆಗ ಕನಕ ಭಂಡಾರದರಸು ಅಂತ ಇದೆ, ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಅನೇಕ ರೂಪಗಳನ್ನು ತೆಗೆದುಕೊಂಡು ಮನೆ ಮನೆಗೆ ಹೊಕ್ಕಿದ್ದಾನೆ. ಹತ್ತು ಒಂದು ಮಕ್ಕಳ ಒಬ್ಬ ಒಬ್ಬೊಬ್ಬ ಕನ್ಯಕೆಯಿಂದ ಪುತ್ರರ ಪಡೆದನೆ ಕೃಷ್ಣರಾಯನು. ಹತ್ತು ಮಕ್ಕಳು ಗಂಡಸು, ಒಂದು ಹೆಣ್ಣು ಮಕ್ಕಳನ್ನು ಪಡೆದಿದ್ದಾನಂತೆ ಪರಮಾತ್ಮ ಒಬ್ಬೊಬ್ಬಳಿಂದ. ಸತ್ಯಭಾಮ ಮನೆಯ ಮುಂದೆ ತರುವ ತಂದು ನಿಂದಿರಿಸಿ ಸುಧರ್ಮವೆಂಬ ಸಭೆಯೊಳಗೆ ಬಂದು ಕುಳಿತನು. ಸತ್ಯಭಾಮೆಯ ಮನೆ ಮುಂದೆ ಆ ಪಾರಿಜಾತ ಗುಡ ಗಿಡವನ್ನು ನೆಟ್ಟು ಸುಧರ್ಮ ಸಭೆಯೊಳಗೆ ಬಂದು ಕೂತ್ಕೊಳ್ತಾನಂತೆ. ಹಂಸವಾಹನೆಗೆ ಹಂಸ ಡಿಬಿಕ ಹೇಳಿ ಕಳುಹಿದರು, ಅಶ್ವಮೇಧ ಯಜ್ಞ ಕರ್ಮಣ ಹೇರಿ ಕಳುಹಿಸು.
ಆಗ ಬ್ರಹ್ಮದತ್ತನ ಮಕ್ಕಳಾಗಿರುವಂತಹ, ಬ್ರಹ್ಮದತ್ತ ರಾಜನ ಮಕ್ಕಳಾಗಿರುವಂತಹ ಹಂಸಡಿಬಿಕರು, ನಮ್ಮಪ್ಪ ಅಶ್ವಮೇಧ ಯಜ್ಞವನ್ನು ಮಾಡ್ತಾ ಇದ್ದಾನೆ, ನೀನು ಸಾಕಷ್ಟು ಉರುಗೋ ಉಡುಗೊರೆಯನ್ನು ತೆಗೆದುಕೊಂಡು ಬಂದು ನಮ್ಮನ್ನು ಸಮ್ಮಾನಿಸು ಅಂತ ಹೇಳಿ ಕಳಿಸ್ತಾರೆ. ಕುಸುಮನಾಭ ಹರುಷದಿಂದ ಅಸುರಘೇಳಿ ಕಳುಹಿದ, ನಿನ್ನ ಹಸುವ ತೆಗೆದು ಕಪ್ಪವನ್ನು ಕೊಡುವೆನೆಂದನು. ಆಗ ಕಮಲನಾಭನಾಗಿರುವಂತಹ ಶ್ರೀಕೃಷ್ಣ ಅಸುರನಾಗಿರುವಂತಹ ಬ್ರಹ್ಮದತ್ತನಿಗೆ ಹೇಳಿ ಕಳಿಸ್ತಾನಂತೆ, ನಿನ್ನ ಪ್ರಾಣವನ್ನೇ ತೆಗೆದು ಕಪ್ಪವನ್ನು ಕೊಡ್ತೇನೆ ಅಂತ. ಅಂದಣದೊಳಗೆ ಇಂದು ಮುಖಿಯರ ಕೂಡಿಕೊಂಡು ತಂದೆ ಮಾತು ಕೇಳಿದವನ ಕ್ಷೇತ್ರಕ್ಕೆ ಬಂದರು. ರಥದಲ್ಲಿ ಕುಳಿತುಕೊಂಡು ತನ್ನ ಹೆಂಡತಿಯರ ಜೊತೆ ಕೂಡಿಕೊಂಡು ಶ್ರೀರಾಮನ ಕ್ಷೇತ್ರವಾಗಿರುವಂತಹ ಪ್ರಭಾಸ ಕ್ಷೇತ್ರಕ್ಕೆ ಬರ್ತಾರಂತೆ. ವಸಿಷ್ಠ ವಿಶ್ವಾಮಿತ್ರ ಜಮದಗ್ನಿ ಪರಾಶರಗಳು ಭೃಗು ಭಾರದ್ವಾಜ ಆಂಗೀರಸ ನಾರದ. ಆಗ ವಸಿಷ್ಠ ಋಷಿಗಳು, ವಿಶ್ವಾಮಿತ್ರ ಋಷಿಗಳು, ಜಮದಗ್ನಿಗಳು, ಪ ಜಮದಗ್ನಿ ಪರಾಶರರು, ಭೃಗು ಋಷಿಗಳು, ಭಾರದ್ವಾಜರು, ಆಂಗಿರಸ, ನಾರದ, ಗೌತಮಾಗಸ್ಯ ಅಗಸ್ತ್ಯ ಸುಮಂತು ಅತ್ರಿ ಕಶ್ಯಪ ಯಜ್ಞ ಕೌಶಲ್ಯ ಸೂತ ಕಾವ್ಯ ಬಂದರು. ಅದೇ ಸಮಯಕ್ಕೆ ಗೌತಮ ಋಷಿಗಳು, ಅಗಸ್ತ್ಯ ಋಷಿಗಳು, ಸುಮಂತು, ಅತ್ರಿ ಋಷಿಗಳು, ಕಶ್ಯಪರು, ಯಜ್ಞ ಕೌಶಲ್ಯ ಅಂದರೆ ಜಮದಗ್ನಿಗಳು, ಸೂತಾಚಾರ್ಯರು, ಶುಕ್ರಾಚಾರ್ಯರು ಬರ್ತಾರೆ. ಪಂಚಪಾಂಡವರು ಕುಂತಿ ಕೃಷ್ಣೆಯ ಕೂಡಿಕೊಂಡು ಕೃಷ್ಣನ ಅದ್ಭುತ ಮಹಿಮೆ ನೋಡ ಬಂದರು. ಪಂಚಪಾಂಡವರು ಕುಂತಿ ಮತ್ತು ಕೃಷ್ಣೇಂದ್ರ ದ್ರೌಪದಿಯ ಜೊತೆ ಜೊತೆಯಲ್ಲಿ ಶ್ರೀಕೃಷ್ಣನ ಅದ್ಭುತವಾದ ಮಹಿಮೆಯನ್ನು ನೋಡೋದಕ್ಕೆ ಅಲ್ಲಿ ಬಂದಿದ್ದಾರಂತೆ. ಧರ್ಮರಾಯನ ಕಂಡು ದೇವ ಮಾತನಾಡಿದ, ಕ್ಷೇಮವೇ ರಾಯನೆಂದು ಕೇಳುತ್ತಿದ್ದನು. ಪಂಚಪಾಂಡವರು ಬಂದಾಗ ಧರ್ಮರಾಯನನ್ನು ನೋಡಿ, ಧರ್ಮರಾಜನ ನೋಡಿ ಶ್ರೀಕೃಷ್ಣ ಹೇಳ್ತಾನಂತೆ, ಎಲ್ಲರೂ ಕ್ಷೇಮವಾಗಿದ್ದೀರಾ, ಎಲ್ಲರೂ ಆರಾಮ ಅಂತ ಕೇಳ್ತಾನೆ. ದೇವನ ಮಾತಿಗೆ ರಾಯ ಮಾತನಾಡಿದ, ನಿಮ್ಮ ನಾಮ ಬಲವು ಮಾಂಗಲ್ಯ ಕ್ಷೇಮವು. ಶ್ರೀ ಕೇಳಿದಾಗ ಧರ್ಮರಾಜ ಧರ್ಮರಾಜ ಹೇಳ್ತಾನಂತೆ, ನಿಮ್ಮ ಪರಮಾತ್ಮ ಶ್ರೀಕೃಷ್ಣ ನಿನ್ನ ನಾಮದ ಬಲವೇ ನಮಗೆ ಮಂಗಲವಾಗಿದೆ, ಅದೇ ನಮಗೆ ಮಂಗಲವನ್ನು ತಂದುಕೊಡುತ್ತೆ, ಅದೇ ನಮಗೆ ಕ್ಷೇಮವನ್ನು ತಂದುಕೊಡುತ್ತೆ. ನಿನ್ನ ನಾಮದ ಬಲವೇ ನಮಗೆ ಮಂಗಲವನ್ನು ಕ್ಷೇಮವನ್ನು ತಂದುಕೊಡುತ್ತೆ ಅಂತ. ಕೃಷ್ಣ ಪತ್ರೇರ ಕುರಿತು ಕೃಷ್ಣೆ ಮಾತನಾಡಿದಳು, ಅಚ್ಯುತ ನಿಮ್ಮ ತಂದ ಕ್ರಮವ ಹೇಳಿರೆಂದಳು. ಕೃಷ್ಣ ಪತ್ನಿಯರನ್ನೆಲ್ಲ ಕೃಷ್ಣೆ ಅಂದರೆ ದ್ರೌಪದಿ ದೇವಿ ಕೇಳ್ತಾಳಂತೆ, ಶ್ರೀಕೃಷ್ಣ ನಿಮ್ಮ ತಂದ ಬಗೆಯನ್ನು ಕ್ರಮವನ್ನು ನಂಗೆ ಹೇಳ್ರಿ ಅಂತಾಳೆ. ಭೀಷ್ಮ ಹೇಳುತ್ತಿದ್ದಳು, ಭೂಪಾಲರು ನೆರೆದು ಶಿಶುಪಾಲಗೆಯನ್ನನ್ನು ನೇಮಿಸಿದ್ದರು. ಆಗ ಭೀಷ್ಮಕನ ಮಗಳಾಗಿರುವಂತಹ ರುಕ್ಮಿಣಿ ದೇವಿ ಹೇಳ್ತಾಳಂತೆ, ಎಲ್ಲ ರಾಜರು ಸೇರಿ ನನ್ನನ್ನು ಶಿಶುಪಾಲನೆ ಕೊಡಬೇಕೆಂದು ಮಾಡಿದರು. ಆಗ ಶ್ರೀಕೃಷ್ಣ ಬಂದು ನನ್ನನ್ನು ಅಪಹರಿಸಿಕೊಂಡು ಬಂದ. ಸತ್ರಾಜಿತನ ಸಂಶಯವನ್ನು ಸತ್ಯಭಾಮೆ ಹೇಳಿದಳು, ಪಶ್ಚಾತ್ತಾಪದಿಂದ ಎನ್ನ ಕೊಟ್ಟ ಕೃಷ್ಣಗೆ. ನಮ್ಮಪ್ಪ ಸತ್ರಾಜಿತ ಶ್ರೀಕೃಷ್ಣನ ಮೇಲೆ ಸುಳ್ಳು ಅಪವಾದವನ್ನು ಹಾಕಿದ್ದ, ಸುಳ್ಳು ಅಪವಾದವನ್ನು ಹೊರಿಸಿದ್ದ. ಶ್ರೀಕೃಷ್ಣ ಅಪವಾದವನ್ನು ದೂರು ಮಾಡಿದಾಗ ನಮ್ಮಪ್ಪ ಪಶ್ಚಾತ್ತಾಪ ಪಟ್ಟು ನನ್ನನ್ನು ಶ್ರೀಕೃಷ್ಣನಿಗೆ ಕೊಡ್ತಾನೆ. ಲಕ್ಷಣವಂತಿ ಹೇಳಿದಳು, ರಕ್ಷೆಯೇಳನೆ ಕೊಟ್ಟು ಲಕ್ಷ್ಮೀಪತಿ ತಂದ ತನ್ನ ಪಾದ ಸೇವೆಗೆ. ಆಗ ಲಕ್ಷಣಾದೇವಿ ಹೇಳ್ತಾಳಂತೆ, ಏಳು ಬಾಣಗಳಿಂದ ನಮ್ಮ ತಂದೆ ಕಟ್ಟಿದಂತಹ ಲಕ್ಷ್ಯವನ್ನು ಭೇದಿಸಿ ಶ್ರೀಕೃಷ್ಣ ನನ್ನನ್ನು ಕರೆದುಕೊಂಡು ಬಂದಿದ್ದಾನೆ ಅಂತ ಲಕ್ಷಣಾದೇವಿ ಹೇಳ್ತಾಳೆ. ಭದ್ರವಂತಿ ಹೇಳಿದಳು, ನಮ್ಮ ಅಗ್ರಜರೈವರು ಗುಣಸಮುದ್ರ ಕೃಷ್ಣಗೆಯನ್ನ ಕೊಟ್ಟು ಕರವ ಮುಗಿದರು. ಆಗ ಭದ್ರಾದೇವಿ ಹೇಳ್ತಾಳಂತೆ, ನನ್ನ ಸ್ವಯಂವರಕ್ಕೆ ಶ್ರೀಕೃಷ್ಣ ಬಂದಾಗ ನನ್ನನ್ನು ಐದು ಜನನ ಅಣ್ಣಂದಿರು ಶ್ರೀಕೃಷ್ಣನನ್ನು ಪೂಜಿಸಿ ನನ್ನನ್ನು ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಿದ್ದಾರೆ. ಮಿತ್ರವಂತಿ ಹೇಳಿದಳು, ಕೃಷ್ಣಗೆ ಅತ್ತೆ ಮಗಳು ನಾನು, ನಮ್ಮಪ್ಪ ಕರೆದು ಎನ್ನ ಕೊಟ್ಟು ಕರವ ಮುಗಿದನು. ಆಗ ಮಿತ್ರವಿಂದ ಹೇಳ್ತಾಳಂತೆ, ನಾನು ಶ್ರೀಕೃಷ್ಣನ ಸೋದರತ್ತೆ ಮಗಳು, ನಮ್ಮ ಅಣ್ಣಂದಿರು ಬೇಡ ಅಂತಂದರು ನಮ್ಮಪ್ಪ ಶ್ರೀಕೃಷ್ಣನಿಗೆ ನನ್ನನ್ನು ಕೊಟ್ಟು ಮದುವೆ ಮಾಡಿದ ಅಂತ ಹೇಳ್ತಾಳಂತೆ. ಕಾಳಂದಿ ಹೇಳುತ್ತಿದ್ದಳು, ಯಮುನೆಯ ತೀರದಲ್ಲಿ ನರನು ನೋಡಿ ಬಂದು ಹೇಳೆ ಮದುವೆಯಾದನು. ಆಗ ಕಾಳಂದಿ ಹೇಳ್ತಾಳಂತೆ, ನಾನು ಯಮುನಾ ದಂಡೆಯ ಮೇಲೆ ಕುಳಿತುಕೊಂಡು ತಪಸ್ಸು ಮಾಡ್ತಾ ಇರುವಾಗ ಅರ್ಜುನನನ್ನು ನನ್ನ ಹತ್ರ ಕಳುಹಿಸಿ ಪರಿಚಯ ಮಾಡಿಕೊಂಡು ಶ್ರೀಕೃಷ್ಣ ನನ್ನನ್ನು ಇಲ್ಲಿ ಕರೆದುಕೊಂಡು ಬಂದಿದ್ದಾನೆ ಅಂತ ಹೇಳ್ತಾಳೆ. ಹೀಗೆ ಆ ಎಲ್ಲರೂ ಮದುವೆ ಮಾಡಿಕೊಂಡಂತಹ ಸಂದರ್ಭವನ್ನು, ವಿಷಯವನ್ನು ಇಲ್ಲಿ ವಾದಿರಾಜ ಸ್ವಾಮಿಗಳು ನಮ್ಗೆ ಹೇಳ್ತಾ ಇದ್ದಾರೆ, ಯಾರ್ಯಾರನ್ನ ಯಾವ ರೀತಿ ಕರ್ಕೊಂಬಂದ, ಮದುವೆ ಮಾಡ್ಕೊಂಡ ಅಂತ ಹೇಳಿ. ಇನ್ನು ಮುಂದಿನದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.